ಗೆಳೆಯರು ನಮಸ್ಕಾರ. ಈ ಸರಿ ನಾನೊಂದು ಸಣ್ಣ ವಿಷಯ, ಸ್ವಲ್ಪ ಕಷ್ಟದ ವಿಷಯ, ಅಂದರೆ ಕಷ್ಟ ಅಂದರೆ ಇದೊಂದು ಬುಕ್ ಸೆಲ್ಲರ್ಸ್ ಡೈಲೆಮಾ ಅಂತ ಕರಿಬೋದು. ಆ ವಿಷಯದ ಬಗ್ಗೆ ಒಂದೆರಡು ಮಾತು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಈ ಸಾಮಾನ್ಯವಾಗಿ ಈ ಬುಕ್ ಸೆಲ್ಲರ್ಸು ಯಾರೇ ಆಗಲಿ ಅವ್ರದ್ದೊಂದು ಒಂದು ಮಟ್ಟದ ಕ್ಯುರೇಷನ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅಂಥ ಕ್ಯುರೇಷನ್ ಮಾಡಬೇಕಾದ್ರೆ ನಾನು ಕೂಡ ಇತ್ತೀಚೆಗೆ ರಾಜಾಜಿನಗರದಿಂದ ಬಸವನಗುಡಿಗೆ ಯಾವಾಗ ಸ್ಥಳಾಂತರ ಮಾಡಿದೆ, ನಾನು ಶಿಫ್ಟ್ ಮಾಡಿದೆ ಬುಕ್ ಸ್ಟೋರ್ನ, ಇಲ್ಲಿ ಕೂಡ ಒಂದು ಬುಕ್ಸ್ನ ಒಂದು ರೀತಿಲಿ ಕ್ಯುರೇಟ್ ಮಾಡಬೇಕು. ಆದಷ್ಟು ಜನಪರವಾದ ಮತ್ತು ಕಮ್ಯುನಲ್ ಅಲ್ಲದೇ ಇರೋವಂಥ ಮತ್ತು ಜನರಿಗೆ ಮೋಸ ಮಾಡದೇ ಇರೋವಂಥ, ಆದಷ್ಟು ಕಾಫ್ಕಾ ಹೇಳ್ದಂಗೆ ಅದು ಯಾವುದೇ ಒಂದು ಪುಸ್ತಕ ಓದಿದ್ರೆ ಅದು ನಮಗೆ ಎದೆಗೆ ಇರಿಬೇಕು ಅಂತ ಹೇಳ್ತಾನಲ್ಲ ಅವನು, ಒಂದು ಅಥವಾ ಒಂದು ಸ್ನೋನ ಹಿಮನ ಕೊಡ್ಲಿಲ್ಲಿ ಕಟ್ ಮಾಡೋ ಥರ ಇರಬೇಕು ಪುಸ್ತಕಗಳು, ಚುಚ್ಚಬೇಕು ಯಾವುದಾದ್ರೂ ಓದಿದ್ರೆ. ಆ ಥರದ ಪುಸ್ತಕಗಳನ್ನ ಸಾಧ್ಯವಾದಷ್ಟು ಆ ಥರದ ಪುಸ್ತಕಗಳನ್ನ ಕ್ಯೂರೇಟ್ ಮಾಡಬೇಕು ಅನ್ನೋ ಕಲ್ಪನೆಯಲ್ಲಿ ಇದನ್ನು ಶುರು ಮಾಡಿದೆ. ಬಟ್ ಅದು ಯಾವಾಗಲೂ ಅದು ಸಕ್ಸಸ್ ಆಗುತ್ತಾ ಅನ್ನೋದ್ರ ಬಗ್ಗೆ ಸಾವಿರಾರು ವಿಮರ್ಶೆಗಳು ಬರ್ತವೆ, ಮತ್ತು ನಮಗೆ ಡೈಲಮಾಗಳು ಬರ್ತದೆ. ಜನ ಏನೋ ಒಂದು ಕೇಳ್ಕೊಂಬರ್ತಾರೆ, ಅದನ್ನು ಇಡಬೇಕಾ ಬೇಡವಾ, ಅದು ನಾನು ಯಾರು ಅದನ್ನು ಜಡ್ಜ್ ಮಾಡೋದಕ್ಕೆ, ಈ ಥರದ ಡೈಲಮಾಗಳು ಬರ್ತವೆ. ಬಟ್ ಕೆಲವೊಂದು ಸಲ ಕೆಲವೊಂದು ಇಡಲೇಬಾರ್ದು ಅನ್ನೋದ್ರ ಬಗ್ಗೆ ಖಚಿತವಾಗೂ ಕೂಡ ಇರ್ತೀವಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ, ಮೊನ್ನೆ ಒಂದು ವೆಬ್ ಸೀರೀಸ್ ನೋಡಿದೆ. ಆ ವೆಬ್ ಸೀರೀಸಲ್ಲಿ ಒಂದು ಪುಸ್ತಕದ ಬಗ್ಗೆ ಚರ್ಚೆ ಆಯಿತು. ವೆಬ್ ಸೀರೀಸ್ ಅಂದರೆ ಅದು ಡಿಸ್ಜಾಯಿಂಟೆಡ್, ಅಂದರೆ ಯಾವ್ದು ಒಂದಕ್ಕೊಂದು ಕನೆಕ್ಷನ್ ಇಲ್ಲದೆ ಇರುವಂಥದ್ದು ಒಂದು ಸರಣಿ ಸಾಕ್ಷ್ಯಚಿತ್ರಗಳು. ಅದು ನಾಟ್ ಏನು ಫಿಕ್ಷನಲ್ ಅಲ್ಲ, ಅದು ಟ್ರೈನ್ ರೆಕ್ ಅಂತ, ಟ್ರೈನ್ ರೆಕ್ ಸೀರೀಸ್ ಅಂತ ನೆಟ್ಫ್ಲಿಕ್ಸಲ್ಲಿದೆ. ಅದರಲ್ಲಿ ಕೆಲವೊಂದು ಒಂದು ಪೂಪ್ ಕ್ರೂಸ್ ಅಂತ ಇದೆ. ಅಂದರೆ ಒಂದು ಕೆಲವರು ವಿಲಾಸಿ ಪ್ರವಾಸಕ್ಕಾಗಿ ಒಂದು ಕ್ರೂಸಲ್ಲಿ ಹೋಗ್ತಾರೆ, ಸಾಕಷ್ಟು ದೊಡ್ಡ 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 ಶ್ರೀಮಂತರು. ಬಟ್ ಅದು ಆ ಹಡಗಿಂದ ವಿದ್ಯುತ್ ಶಕ್ತಿ ಆಫ್ ಆಗಿಬಿಟ್ಟು ಹಡಗು ಸ್ಟ್ರ್ಯಾಂಡ್ ಆಗಿಬಿಡುತ್ತೆ. ಸರಿಯಾದ ಸಮಯಕ್ಕೆ ಅದಕ್ಕೆ ಹೆಲ್ಪ್ ಸಿಗಲ್ಲ. ಆಗೇನಾಗುತ್ತೆ ಅಂದರೆ ಟಾಯ್ಲೆಟ್ಗಳು ಉಕ್ಕು ಹರಿಯೋಕ್ಕೆ ಶುರುವಾಗ್ತವೆ. ಸೊ ಅಷ್ಟೆಲ್ಲ 3-4 ಸಾವಿರ ಜನ ಸಿಕ್ಕಾಪಟ್ಟೆ ಶ್ರೀಮಂತರಿದ್ದಾರೆ, ಅವ್ರಿಗೆ ಅದು ಟಾಯ್ಲೆಟ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಟಾಯ್ಲೆಟಿಂದ ಎದ್ದು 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 ಬರ್ತಾ ಇದೆ. ಸೊ ಈ ಸಿಚುಯೇಷನನ್ನು ಹಿಡಿಯುವಂಥ ಒಂದು ನಿಜವಾದ ಸ್ಟೋರಿನ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಇನ್ನೊಂದು ಡಾಕ್ಯುಮೆಂಟ್ರಿ Project X, party Project X ಅಂತ ಏನೋ ಬರ್ತದೆ. ಅದು ನೆದರ್ಲ್ಯಾಂಡ್ಸ್ನ ಒಂದು ಹೆರಮ್ ಅಂತ ಒಂದು ಸಣ್ಣ ಪಟ್ಟಣ, ಒಂದು ಕ್ವೈಟ್ ಆದ ಮತ್ತು ಸಖತ್ ಪೀಸ್ಫುಲ್ ಆದ ಪಟ್ಟಣದಲ್ಲಿ ಒಬ್ಬ ಹುಡುಗಿ ಕಾಲೇಜು ಶಾಲೆಗೆ ಹೋಗ್ತಾರೆ. ಒಬ್ಬ ಹುಡುಗಿ ತನ್ನ ಬರ್ತ್ಡೇ ಪಾರ್ಟಿಗೆ ಜನರನ್ನ ಕರೆಯೋಕ್ಕೆ ಒಂದು ಫೇಸ್ಬುಕ್ ಇವೆಂಟ್ ಕ್ರಿಯೇಟ್ ಮಾಡ್ತಾಳೆ. ಅದು ಪಬ್ಲಿಕ್ ಇವೆಂಟ್, ಅವಾಗ ಅದನ್ನ ಸೆಟ್ ಮಾಡೋಕೆ ಆಗ್ತಿರ್ಲಿಲ್ವಂತೆ, ಯಾವಾಗ ಯಾವಾಗ ಕ್ರಿಯೇಟ್ ಮಾಡೋದು, ಅದು ಪಬ್ಲಿಕ್ ಆಗಿ ಇತ್ತು. ಜನ ಹೆಂಗೆ ಅಂದರೆ ಹುಚ್ಚರ ಥರ ಅಕ್ಸೆಪ್ಟ್ ಮಾಡೋಕೆ ಶುರು ಮಾಡ್ತಾರೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ 17ರಿಂದ 20 ಸಾವಿರ ಜನ ಅಕ್ಸೆಪ್ಟ್ ಮಾಡ್ಬಿಡ್ತಾರೆ. ಆವಾಗ ಅವಳಿಗೆ ಭಯ ಆಗ್ಬಿಟ್ಟು ಅದನ್ನು ಡಿಲೀಟ್ ಮಾಡ್ತಾಳೆ. ಬಟ್ ಜನ ಎಷ್ಟು ಹುಚ್ಚರಾಗ್ಬಿಡ್ತಾರೆ ಅಂದರೆ, ಅವ್ನು ಯಾರೋ ಒಬ್ಬ ಅದು ನೋಡಿದ್ದವನು ಅದಕ್ಕೊಂದು ಕಾಪಿ ಕ್ಯಾಟ್ ಇವೆಂಟ್ ಕ್ರಿಯೇಟ್ ಮಾಡ್ತಾನೆ. ಸೊ ಮತ್ತೆ ಅದಕ್ಕೂ ಜನ ಸಾವಿರಾರು ಜನ ಲೈಕ್ ಮಾಡ್ತಾರೆ. ಅವ್ನಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ತೆಗಿ ಅಂತ, ಅವ್ನು ತೆಗಿತಾನೆ. ಬಟ್ ಇನ್ನೊಬ್ರು ಯಾರೋ ಕ್ರಿಯೇಟ್ ಮಾಡ್ತಾರೆ. ಹಿಂಗೆ ಜನ ಅವತ್ತು ಪಾರ್ಟಿಗೆ ಹೋಗ್ಲೇಬೇಕು ಅಲ್ಲಿಗೆ ಅಂತ ಡಿಸೈಡ್ ಮಾಡಿ ಅಲ್ಲಿನ ಮೇಯರು ಪಾರ್ಟಿ ಕ್ಯಾನ್ಸಲ್ ಆಗಿದೆ ಅಂತ ರಿಕ್ವೆಸ್ಟ್ ಮಾಡಿದ್ರು ಕೂಡ ಕೇಳದೆ ಸಾವಿರಾರು ಜನ ಅಲ್ಲಿ ಬಂದು ನೆರೆದು ಬಿಡ್ತಾರೆ.
ಅದು ಪ್ರಾಜೆಕ್ಟ್ ಎಕ್ಸ್ ಅಂತ ಒಂದು ಇಂಗ್ಲೀಷ್ ಫಿಲಮ್ ಕೂಡ ಇದೆ ಅಂತ, ಹಾಲಿವುಡ್ ಫಿಲಮ್ಮು. ಅದರಲ್ಲಿ ಇದೇ ಥರದೊಂದು ವೈಲ್ಡ್ ಪಾರ್ಟಿಯಿಂಗ್ ಇಂದ ಆಗೋ ಅನಾಹುತದ ಬಗ್ಗೆ ಒಂದು ಚಿತ್ರಣ ಮಾಡುವಂಥ ಫಿಲಮ್ ಅಂತೆ. ಅದನ್ನ ಅದಕ್ಕೋಸ್ಕರ ಈ ಶೀರ್ಷಿಗೆಗೂ ಪ್ರಾಜೆಕ್ಟ್ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಆಗ ಜನ ನುಗ್ಗಿ ರಯಟ್ಸ್ ಆಗಿ 30-40 ಜನ ಎಲ್ಲ ಅಂಗಡಿಗಳೆಲ್ಲ ಒಡೆದಾಕಿ ಏನೇನೋ ಆಗಿ ಪೊಲೀಸರೆಲ್ಲ ಅದು ಪೊಲೀಸರ ಜೊತೆ ಕ್ಲ್ಯಾಶ್ ಆಗಿ 30-40 ಜನಕ್ಕೆ ಗಾಯ ಆಗುತ್ತೆ. ಸೊ ಇದೊಂದು ಎಪಿಸೋಡು. ಇನ್ನು ಈ ಥರ ಒಂದು ಎರಡು ಮೂರ್ನಾಲ್ಕು ಎಪಿಸೋಡ್ ಇದೆ. ನಾನು ಮಾತಾಡಬೇಕಾಗಿದ್ದ ಅಂದ್ಕೊಂಡಿದ್ದ ಎಪಿಸೋಡ್ ಅಂದರೆ the cult of American Apparel ಅಂತ. ಅಮೆರಿಕನ್ ಅಪ್ಯಾರಲ್ ಅಂತ ಒಂದು ಸಿದ್ಧ ಉಡುಪಿನ ಟೀ ಶರ್ಟ್ಸು, ಪ್ಯಾಂಟ್ಸು, ಒಂದು ಸ್ಟೈಲಿಶ್ ಆದ ಫ್ಯಾಷನ್ ಇರೋವಂಥದ್ದೊಂದು ಒಂದು ಸ್ಟೋರು ಮತ್ತು ಒಂದು ಉತ್ಪಾದನಾ ಕೇಂದ್ರ, ಉತ್ಪಾದನಾ ಕಾರ್ಖಾನೆ ಎಲ್ಲ ಶುರು ಮಾಡ್ಕೊಂಡು ಅಮೆರಿಕನ್ ಅಪಾರಲ್ ಅಂತ ಒಂದು ದೊಡ್ಡದಾಗಿ ಡೌ ಚಾರ್ನಿ ಅಂತ ಅದು CEO ಬರ್ತಾನಂತೆ. ಎಲ್ಲಿ ಅಮೆರಿಕಾದಲ್ಲಿ ಒಂದಷ್ಟು ಶೋರೂಮ್ಗಳು ಕ್ರಿಯೇಟ್ ಮಾಡ್ತಾನೆ. ಮತ್ತು ನಾವು ತಯಾರಿಸುವ ಸಿದ್ಧ ಉಡುಪುಗಳು ಅಥವಾ ಟೀ ಶರ್ಟ್ಗಳು ಅಥವಾ ಪ್ಯಾಂಟ್ಗಳು ಇದು ಸ್ವೆಟ್ ಶಾಪಲ್ಲಿ ಆಗ್ತಾ ಇಲ್ಲ, ಅಂದರೆ ಯಾವುದೋ ಬೆವರಂಗಡಿಗಳಲ್ಲಿ ಆಗ್ತಾ ಇಲ್ಲ, ನಾವು ಶೋಷಣೆ ಮಾಡ್ತಾ ಇಲ್ಲ, ನಾವು ಒಂದು ಕಾಂಪಿಟೇಟಿವ್ ಆದ ಉದ್ಯೋಗ ಸ್ಥಳದಲ್ಲಿ ಒಳ್ಳೆ ಸ್ಯಾಲ್ರಿ ಕೊಟ್ಟು ಅವ್ನು ತಯಾರಿಸ್ತಾ ಇದ್ದೀವಿ ಅಂತೆಲ್ಲ ದೊಡ್ಡ ದೊಡ್ಡ ಬಣ್ಣ ಬಣ್ಣದ ಮಾತುಗಳನ್ನ ಆಡ್ಕೊಂಡು ಒಂದು ಈ ಎಕ್ಸಿಸ್ಟೆನ್ಸಿಗೆ ಬರುವಂಥ ಈ ಅಮೆರಿಕನ್ ಅಪರಲ್ಲು ಕಡಿಮೆ ಸಮಯದಲ್ಲಿ ಒಂದು ದೊಡ್ಡ ಮಟ್ಟದ ಜನಪ್ರಿಯತೆ ಗಳಿಸುತ್ತೆ. ಅಲ್ಲಿಗೆ ಸುಮಾರು ಜನ ಒಂದು ಒಂಥರ ಅನ್ಕನ್ವೆನ್ಷನಲ್ ಆಗಿ ಅಲ್ಲಿ ಹೈಯರ್ ಮಾಡ್ತಾರೆ ಜನಗಳನ್ನ. ಅಲ್ಲಿ ಅದರಲ್ಲೊಬ್ಬ ಜಾನಿ ಮೇಕಪ್ ಅಂತ ಒಬ್ರು ಮಾತಾಡ್ತಾರೆ. ಸುಮಾರು ಜನ ಫಾರ್ಮರ್ ಎಂಪ್ಲಾಯೀಸ್ ಹೋಗಿ ಮಾತಾಡ್ತಾರೆ. ಅಂದರೆ ಹೇಗೆ ನಾವು ಅಲ್ಲಿಗೆ ಹೋದೋ, ನಮ್ಮ ಕನಸು ಸಾಕಾರ ಆಯಿತು, ನಮ್ಮ ಫ್ಯಾಷನ್ ಬಗ್ಗೆ ಇದ್ದಿದ್ದು, ನನ್ನ ಡ್ರೀಮ್ಗೆ ಯಾರು ಸೇರ್ಸ್ಕೊತಾ ಇಲ್ಲ, ಬಟ್ ಈ ಕಂಪ್ನಿ ಸೇರ್ಕೋತು ಅಂತ ತಗೊಂಡು ಹಂಗೆ ಮುಂದುವರಿತಾ ಹೋದಂಗೆ ಆ ಕಂಪ್ನಿ ಅಷ್ಟೆಲ್ಲ ಉದಾತ್ತವ ಚಿಂತನೆಗಳಂತ ಹೇಳ್ಕೊಂಡು ಬಂದಿರ್ತಾರೆ, ಹೆಂಗೆ ಡಿಸಿಂಟಿಗ್ರೇಟ್ ಆಯಿತು ಅಂತ ಹೇಳೋ ಕತೆ ಅದು ಆ್ಯಕ್ಚುಲಿ. ಅವು ಡೌ ಚಾರ್ನಿ ಇದ್ದವನು ಕೊನೆಗೆ ಅವನ ಮೇಲೆ ಸುಮಾರು ಸುಮಾರು ಜನ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ಗಳು ಬರ್ತವೆ. ಆ ಅಮೆರಿಕನ್ ಅಪರಲ್ನ ಬ್ರ್ಯಾಂಡನ್ನ ಜಾಹೀರಾತಿಗೋಸ್ಕರ ಸುಮಾರು ಮಾಡೆಲ್ಸ್ನ ಒಂದು ಸೆಕ್ಷುವಲಿ ಎಕ್ಸ್ಪ್ಲಿಸಿಟ್ ಫೋಟೋಗಳನ್ನ ಇಟ್ಕೊಂಡು ಪ್ರಚಾರ ಮಾಡ್ತಾನೆ. ಇವೆಲ್ಲ ಒಂಥರ ಏನೋ ಪ್ಲೇ ಬಾಯ್ ಥರ ಅವನು ವರ್ಕ್ ಮಾಡ್ತಾ ಇರ್ತಾನೆ. ಸೊ ಅವನ ವಿರುದ್ಧ ಎಷ್ಟು ಸೆಕ್ಷುವಲ್ ಅಸಾಲ್ಟ್ ಅಥವಾ ಸೆಕ್ಷುವಲ್ ಅಸಾಲ್ಟಿನ ಲೈಂಗಿಕ ಕಿರುಕುಳ ಕೇಸ್ಗಳು ಬಂದರೂ ಕೂಡ ಅವರು ಕೋರ್ಟ್ನಲ್ಲಿ ಅದನ್ನು ಸಶಕ್ತವಾಗಿ ಚಾಲೆಂಜ್ ಮಾಡೋ ಸ್ಥಿತಿ ಇರಲ್ಲ. ಯಾಕಂದರೆ ಅವ್ನು ಪ್ರತಿ ಟೈಮು ಅವ್ರಿಗೆ ಹೈಯರ್ ಮಾಡಿದಾಗ ಅಥವಾ ಬಡ್ತಿ ಕೊಟ್ಟಾಗ ಕಂಪ್ನಿ ವಿರುದ್ಧ ಆಗಲಿ, ಕಂಪ್ನಿ ಮ್ಯಾನೇಜ್ಮೆಂಟ್ ವಿರುದ್ಧ ಆಗಲಿ ಯಾರೂ ಮಾತಾಡೋಂಗಿಲ್ಲ, ಏನೂ ಆಪಾದನೆ ಮಾಡೋಂಗಿಲ್ಲ ಅಂತ ಒಂದು ಮುಚ್ಚಳಿಕೆಗೆ ಸೈನ್ ಮಾಡ್ಕೊಂಡಿರ್ತಾನೆ. ಸೊ ಕೊನೆಗೆ ಅಲ್ಲಿರೋ ಎಂಪ್ಲಾಯೀಸ್ ಮೇಲೆ ಸಿಕ್ಕಾಪಟ್ಟೆ ಕಿರ್ಚಾಡೋದು, ರೇಗೋದು, ಅವ್ರನ್ನ ಫೈರ್ ಮಾಡೋದು, ಇದು ಅವ್ಯಾಹತವಾಗಿ ನಡೀತದೆ. ಸೊ ಅದು ಕಂಪ್ನಿ ಕೊನೆಗೆ ಡಿಸಿಂಟಿಗ್ರೇಟ್ ಆಗಿ ಬರುತ್ತೆ. ಅವನ್ನ CEO ಇಂದ ವಜಾ ಮಾಡ್ತಾರೆ. ಸೊ ಕತೆ ನಾನು ಯಾಕೆ ಇದನ್ನು ಕನೆಕ್ಟ್ ಮಾಡೋಕ್ಕೆ ಬಂದೆ, ನಾನು ಮೊದಲೇನು ಹೇಳ್ತಾ ಇದ್ದೆ, ನಮಗೆ ಯಾವ ಪುಸ್ತಕ ಮಾರಬೇಕು, ಯಾವ ಪುಸ್ತಕ ಓದೋಕ್ಕೆ ಹೇಳಬೇಕು ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಅಲ್ಲಿ ಇಲ್ಲಿತ್ತು. ಯಾಕಂದರೆ ಆ ಕಂಪನಿಯಲ್ಲಿ ಯಾರೇ ಬಡ್ತಿ ಆದರೆ ಅವ್ರಿಗೆ 3 ಐಟಮ್ ಕೊಡ್ತಾಯಿದ್ರು ಅಂತ ಒಂದು ಜಾನಿ ಮೇಕಪ್ ಅನ್ನೋರು ಹೇಳ್ತಾರೆ. ಒಂದು ಬ್ಲ್ಯಾಕ್ಬೆರಿ ಕ್ಯಾಮ್ರಾ, ಒಂದು ಫೋನು ಮತ್ತು ಒಂದು ಪುಸ್ತಕ ಕೊಡ್ತಾ ಇದ್ರಂತೆ. ಆ ಪುಸ್ತಕದ ಹೆಸರು 48 Laws of Power ಅಂತ, ರಾಬರ್ಟ್ ಗ್ರೀನ್ ಅಂತ ಬರೆದಿರೋದು 48 Laws of Power ಅಂತ.
ನಾನು ಸುಮ್ಮನೆ ತರಿಸಿ ನೋಡಿದೆ ಏನಪ್ಪ, ನಾನು ನಿಜ ಹೇಳಬೇಕು ಅಂದ್ರೆ ಅದು ಪುಸ್ತಕ ಮಾರಿದ್ದೀನಿ ಕೂಡ ನಾನು ಹಿಂದೆ ಅಂಗಡೀಲಿ ಯಾರಾದ್ರೂ ಕೇಳೋ ತರಿಸ್ಕೊಟ್ಟಿದ್ದೀನಿ. ಬಟ್ ನಾನು ಅದ್ರ ಒಳಗಡೆ ಯಾವತ್ತೂ ಏನಕ್ಕೆ ನೋಡ್ತಾ ಇರಲಿಲ್ಲ. ಈ ಸೆಲ್ಫ್ ಹೆಲ್ಪ್ ಪುಸ್ತಕಗಳ ಬಗ್ಗೆ ನನಗೆ ನನ್ನದೇ ಆದ ಸ್ವಲ್ಪ ಕೆಲವೊಂದು ಅಬ್ಜೆಕ್ಷನ್ಸ್ಗಳಿದೆ. ಅದು ನಿಜವಾಗ್ಲೂ ಇದು ಬೇಕಾ, ಈ ಥರದ್ದು ಜಾನ್ರನೇ ಬೇಕಾ, ಅಥವಾ ಆ ಜಾನ್ರದಲ್ಲಿ ಇದ್ದರೂ ನಿಜವಾಗ್ಲೂ ಅವ್ರು ಹೇಳೋದು ಅವ್ರು ಅದಕ್ಕೆ ಟ್ರೂತ್ಫುಲ್ ಆಗಿರ್ತಾರೆ, ಅಥವಾ ಅವ್ರು ಹೇಳೋ ನಿಯಮಗಳು ನಿಜವಾಗ್ಲೂ ಅಗತ್ಯನ ಅನ್ನೋದ್ರ ಬಗ್ಗೆ ನನಗೆ ಯಾವತ್ತೂ ಒಂದು ಡೌಟ್ ಇದೆ. ಸೊ ಆದಷ್ಟು ಆ ಜಾನ್ರ ನಾನು ಕಡಿಮೆ ಇಡ್ತೀನಿ, ಮತ್ತು ನಾನು ಸಾಕಷ್ಟು ಸಜೆಸ್ಟ್ ಮಾಡಲ್ಲ ಆ ಪುಸ್ತಕಗಳನ್ನ. ಸೊ ಆ ಪುಸ್ತಕದ ಆಥರ್ ಹೇಳೋದ್ನಲ್ಲ ರಾಬರ್ಟ್ ಗ್ರೀನ್ ಅಂತ, ಅವನು ಈ ಅಮೆರಿಕನ್ ಅಪರಲ್ ಬೋರ್ಡಲ್ಲಿ ಒಬ್ಬ ಡೈರೆಕ್ಟ್ ಆಗಿರ್ತಾನೆ. ಸೊ ನೀವು ಸುಮ್ಮನೆ ನೋಡಿ ಆ ಪುಸ್ತಕದ ಒಂದೆರಡು ಅಧ್ಯಾಯಗಳದ್ದು ಇದು ಸಾಲುಗಳನ್ನ ಓದ್ತೀನಿ, ಅಧ್ಯಾಯಗಳ ಚಾಪ್ಟರ್ದು, ಅದೇ ಎಷ್ಟು ಹಾರಿಫಿಕ್ ಆಗಿದೆ ಅಂದರೆ, <clears throat> never outshine the master, always make those above you feel comfortably superior. ನೋಡಿ, ನಿಮ್ಮ ಮ್ಯಾನೇಜರು ಅಥವಾ ನಿಮ್ಮ ಮೇಲಧಿಕಾರಿಗೆ ಯಾವತ್ತೂ ಅವನ್ನ ಮೀರಿ ಬೆಳಿಬಾರ್ದಂತೆ, ಅದು ಮೊದಲನೇ ಲಾ ಒಂದು. ಎರಡನೇ ಲಾ ನೋಡಿ, never put too much trust in friends, learn how to use enemies. Always ನಮ್ಮ ನಾಲ್ಕನೇ, always say less than necessary. ನೋಡಿ, ಇದು ನೋಡಿ, ಲಾ ನಿಯಮ 8, law 8, make other people come to you, use bait if necessary. ಬೇರೆಯವ್ರು ನಿನ್ನ ಹತ್ರ ಬರಂಗೆ ಮಾಡ್ಬೇಕಂತೆ, ಅದಕ್ಕೆ ಒಂದು ಅದೇ ಮೀನು ಗಾಳ ಬೇಕಾದ್ರೆ ಯೂಸ್ ಮಾಡಿ ಅಂತ. ನೋಡಿ, ಅಲ್ಲ ಲಾ 11 ನೋಡಿ, ಇನ್ನೂ ಆಘಾತಕಾರಿಗೆ, learn to keep people dependent on you. ನಿಮ್ಮ ಮೇಲೆ ಅವಲಂಬಿತವಾಗಿರಂಗೆ ಮಾಡ್ಬೇಕಂತೆ ಜನರನ್ನ. Crush your enemy totally, 15ನೇ ಲಾ. ಅಪ್ಪ, ಈ ಪ್ರತಿಯೊಂದು ಲಾನು ಅದೇ ಥರ ಇದೆ. ನಾನು ಸುಮ್ಮನೆ ಒಂದಷ್ಟು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರದ್ದೊಂದಷ್ಟು ಇಮ್ಮಾರಲ್ ಅನ್ನಬಹುದಾದ ಅಥವಾ ಒಂದು ಕ್ಯಾಪಿಟಲಿಸಮ್ ಬಂಡವಾಳಶಾಹಿಯಲ್ಲಿ ಶೋಷಣೆಯ ಉತ್ತುಂಗದಲ್ಲಿ ಯಾರದೇ ಕಾರ್ಮಿಕರನ್ನ ಶೋಷಣೆ ಆಗಲಿ, ಬೇರೆ ಬೇರೆ ರೀತಿಯ ಶೋಷಣೆಗಳನ್ನ ಪ್ರತಿಪಾದಿಸುವಂಥ ಈ ಲಾಗಳನ್ನ, ಇದು ಈ ಲಾಗಳು ಅವನಿಗೆ ಯಾರಿಗೆ ಡೌ ಚಾರ್ನಿ ಅಂತ CEO ಇದ್ನಲ್ಲ, ಇವೆಲ್ಲ ಅವನಿಗೆ ಪ್ರಭಾವಿಸುತ್ತಂತೆ. ಅವನು ಇವನ್ನ ಗುರು ಥರ ನೋಡ್ತಾ ಇದ್ನಂತೆ, ಯಾರನ್ನ, ರಾಬರ್ಟ್ ಗ್ರೀನ್ನ. ಮತ್ತು ಡೌ ಚಾರ್ನಿ ಮನೆಯಲ್ಲೇ ಕೂಡ ಈ ರಾಬರ್ಟ್ ಗ್ರೀನ್ ಉಳ್ಕೊಂಡಿದ್ನಂತೆ. ಆ ಥರ ಅಷ್ಟು ಕ್ಲೋಸಾದ ಸಂಬಂಧ ಇತ್ತಂತೆ. ನಾನು ಶುರು ಮಾಡಿದ್ದ ಕತೆಗೆ ಯಾಕೆ ಹೇಳ್ತೀನಿ ಅಂದರೆ, ನಾವು ಈ ಥರ ಪುಸ್ತಕಗಳನ್ನ ಕಣ್ಮುಚ್ಕೊಂಡು ಯಾರೋ ಹೇಳಿದ್ರು ಅಂತ ಓದ್ತಾ ಇರ್ತೀವಿ. ಈ ಥರದ ನಿಯಮಗಳನ್ನ ನಾವು ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ದಯವಿಟ್ಟು ಈ ಥರದ ಪುಸ್ತಕಗಳ ಬಗ್ಗೆ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಕೆಲವೊಂದ್ಸರಿ ನಾನು ಮಾರದೇ ಇಲ್ಲ ಅಂತ ಯಾರಾದರೂ ಹೇಳಿದ್ರೆ ನನಗೆ ಇವಾಗ ಇದು 999 ಪುಸ್ತಕ ನನಗೆ ಒಂದು ಸರಿ ಅಂಗಡಿ ರನ್ ಮಾಡೋಕ್ಕೋಸ್ಕರ ಅದಕ್ಕೆ ಇದು ಬರೋಕ್ಕೋಸ್ಕರ ಒಂದ್ಸಲಿ ತಂದು ಕೊಟ್ಟರು ಕೊಟ್ಬಿಡ್ತೀನಿ, ಹೇಳೋಕ್ಕಾಗಲ್ಲ, ಅದು ಇಲ್ಲ ಅಂತಲ್ಲ. ಬಟ್ ಆದಷ್ಟು ನಾನು ಈ ಥರ ಪುಸ್ತಕಗಳನ್ನ ಇಡೋದನ್ನ ನಾವು ಆಕೃತಿಲಿ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಇಲ್ಲ ಅಂತಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಇನ್ನೊಂದು ಕತೆ ಹೇಳ್ಬಿಡ್ತೀನಿ. ನಾನು ಶುರುನಲ್ಲಿ ಅಂಗಡಿ ಶುರು ಮಾಡಿದಾಗ ಒಬ್ಬ ವ್ಯಕ್ತಿ, ನಿಮ್ಗೆ ಗೊತ್ತಿದೆ, ಅವ್ನು ಚಕ್ರವರ್ತಿ ಸೂಲಿಬೆಲೆ ಅಂತ. ಅವರು ಅಯ್ಯಪ್ಪ ಸಿಕ್ಕಾಪಟ್ಟೆ ಜನಪ್ರಿಯ ಆಗ್ತಾ ಇದ್ದ ಕಾಲ ಅದು. ಯಾರೋ ಒಬ್ಬರು ಕಸ್ಟಮರು ಮೂಕಜ್ಜಿ ಕನಸುಗಳ್ನು ಕೇಳ್ಕೊಂಬರೋರು. ಅದೇ ಕಸ್ಟಮರು ಈ ಅಪ್ಪನ ಪುಸ್ತಕಗಳನ್ನ, ಅದಾರ ಜಾಗ ಭಾರತ್ ಅಂತ, ನೆಹರು ಪರದೇಶ ರೀತಿ ಏನೇನೋ ಪುಸ್ತಕಗಳು ಅವ್ರದ್ದು. ನಾನು ಅವಾಗ ಅದನ್ನು ಸ್ಟಾಕ್ ಮಾಡ್ತಾ ಇರಲಿಲ್ಲ ನಾನು. ಯಾಕಂದರೆ ಆ ಅಪ್ಪನ ಬಗ್ಗೆ, ಅಂದರೆ ಅವರು ಇಷ್ಟು ಫೇಕ್ ನ್ಯೂಸ್ ಪೆಡ್ಲರ್ ಅಂತ ಅವಾಗ ಗೊತ್ತಿಲ್ಲದೆ ಇದ್ರು, ಆ ಅಪ್ಪನ ಬಗ್ಗೆ ನನಗೆ ಒಂದು ಸಕಾರಾತ್ಮಕ ಅಭಿಪ್ರಾಯ ಇಲ್ಲದೇ ಇದ್ರಿಂದ ನಾನು ಪುಸ್ತಕ ಸ್ಟೋರ್ ಮಾಡ್ತಿರ್ಲಿಲ್ಲ ಅವಾಗ. ಬಟ್ ನಾನು ಯಾವಾಗ ಒಂದ್ಸಲಿ ಆ ಪುಸ್ತಕಗಳನ್ನ ತೆಗೆದು ನೋಡಿದ್ರೆ ಬರೀ ಮಿಸ್ಇನ್ಫಾರ್ಮೇಷನ್, ಮಿಸ್ಇನ್ಫಾರ್ಮೇಷನ್. ಇದೇನಪ್ಪ, ಇವರು ಪುಸ್ತಕಗಳನ್ನೇ ಮಾಡ್ಬಿಟ್ಟಿದಾರಲ್ಲ. ಅಂದರೆ ಅವಾಗ ಆನ್ಲೈನಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಕ್ ನ್ಯೂಸ್ ಅಷ್ಟು ಸ್ಪ್ರೆಡ್ ಆಗ್ತಾ, ಅಷ್ಟು ಅಷ್ಟು ಆ ಮಟ್ಟದಲ್ಲಿ ವೈರಲ್ ಆಗ್ತಾ ಇಲ್ಲದೆ ಇರೋ ಕಾಲದಲ್ಲಿ ಪುಸ್ತಕದ ಮೂಲಕ ಈ ಥರ ಮಿಸ್ಇನ್ಫಾರ್ಮೇಷನ್ ಹರಡ್ತಿದ್ದ ಕಾಲ ಅದು. ನಾನು ನೋಡಿ ಒಂದ್ಸಲಿ ಶಾಕ್ ಆಗ್ಬಿಟ್ಟೆ. ಈ ಥರ ಪುಸ್ತಕಗಳನ್ನ ನಾವು ಇಡಬೇಕಾ? ಈ ಥರ ಪುಸ್ತಕಗಳು ಅಂದರೆ ಎಲ್ಲಿ ಜಾಗೃತಿ ಆಗಬೇಕು? ಓದುಗರು ಜಾಗೃತಿ ಆಗಬೇಕಾ ಅಥವಾ ಪುಸ್ತಕ ಮಾರೋರು ಇದ್ರ ಬಗ್ಗೆ ಯೋಚನೆ ಮಾಡಬೇಕಾ? ಈ ಥರದ್ದೆಲ್ಲ ಒಂದಷ್ಟು ಡೈಲೆಮಗಳು ಬರ್ತಾನೆ ಇರ್ತವೆ. ಎಲ್ಲೋ ಒಂದು ಕಡೆ ನಾವು ಬ್ಯಾಲೆನ್ಸ್ನ ಸ್ಟ್ರೈಕ್ ಮಾಡೋಕೆ ಟ್ರೈ ಮಾಡ್ತೀವಿ. ನಾವು ಅಂಗಡಿ ರನ್ ಮಾಡಬೇಕು, ಕೊಡಬೇಕು. ಅದಕ್ಕೋಸ್ಕರ ಒಂದ್ಸಲಿ ಈ ಥರದ್ದು ಕೇಳಿದಾಗ ಇಲ್ಲ ಅಂತ ಹೇಳೋಕ್ಕಾಗೋದಲ್ಲ. ಬಟ್ ಆದಷ್ಟು ಈ ಥರದ ಪುಸ್ತಕಗಳನ್ನ ಇಲ್ಲದೇ ಇರೋ ರೀತಿಯಲ್ಲಿ ಒಂದು ಕ್ಯೂರೇಟ್ ಮಾಡಿ, ಇದೇ ಪುಸ್ತಕದಲ್ಲಿ ನಾವು ಬಿಸ್ನೆಸ್ ಕಟ್ಕೋಬೋದಾ ಅನ್ನೋದ್ರ ಕಡೆ ನಮ್ಮ ಚಿಂತನೆ ಇರುತ್ತೆ. ಇಷ್ಟೆಲ್ಲ ಇದನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you, bye bye.